ಇಲ್ಲೇ ಪಕ್ಕ ಹೊಳೆ ಇದ್ರೂ ಹೊಳೆ ನೀರು ಅವಕಾಶ ಇಲ್ಲ. ನಮ್ಮ ಹೆಸರು ಸಂತೋಷ್ ಅಂತ, Vijaynagar ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಹಂಸಾಗರ.
ಅಣ್ಣ, ನೀವು ನೀರೆಲ್ಲ ಯಾವ ಥರ ಇದು ಮಾಡ್ತೀರಾ ಅಣ್ಣ ಇದು?
ನಾವು ಎಲ್ಲ ಬೋರ್ವೆಲ್ಲಲ್ಲೇ ಮಾಡೋದು.
ಹಾಂ
ನಮಗೆ ಇಲ್ಲೇ ಪಕ್ಕ ಹೊಳೆ ಇದ್ರೂ ಹೊಳೆ ನೀರು ಅವಕಾಶ ಇಲ್ಲ.
ಹಾಂ
ಹಂಗಾಗಿ ಎಲ್ಲ ಬೋರಿನ ನೀರು ಯೂಸ್ ಮಾಡೋದು. ಹೊಳೆ ನೀರು ಕುಡಿಯೋಕೆ ಸತ್ತಿಗೆ ಬೋರಿನ ನೀರು ಯೂಸ್ ಮಾಡೋದು. ಹೊಳೆ ನೀರು ಒಟ್ಟು ಸಿಗ್ತಾ ಇಲ್ಲ ನಮಗೆ. ಅದು ಮಗ್ಳು ಹೊಳೆ ಇದ್ರೂ ನೀರಿಲ್ದಂಗೆ
ಅದೇ ಅಣ್ಣ, ಯಾಕೆ ಯಾಕೆ ನೀರಿಲ್ಲ ಅಣ್ಣ ಅದು?
ನಮಗೆ ಅದು ನೀರು ಕೆಳಗಾಕತ್ತೆ.
ಹಾಂ
ನಮಗೆ ಮೇಲೆ ನಮ್ಮ ಹೊಲ್ಗಳು ಇದ್ದಾವೆ.
ಹಾಂ
ಇನ್ನೊಂದು ಹೊಳೆ ನೀರು ಹೊಡ್ಯಕ್ಕೆ ಏನು ಏನು ರಾಜಕಾರಣಿಗಳು ಎಮ್ ಎಲ್ ಎ ಏನು ಅವಕಾಶ ಕೊಟ್ಟಿಲ್ಲ.
ಹಾಂ
ಅವು ಕಾಲೇವು ಮೇಲ್ಗಡೆ ಎಲ್ಲ ಕಾಲೇ ನೀರು ಬಂದಿದೆ. ಅಮ್ಗಿ ಡ್ಯಾಮ್ ಅಂತ ಇದೆಯಲ್ಲ, ಅಲ್ಲಿಂದ ನಮಗೆ ಏನೂ ಇಲ್ಲ, ಬಂದಿಲ್ಲ ಕಾಲೇ ನೀರು. ಅಷ್ಟೊತ್ತಿದ್ರು ಬೋರ್ವೆಲ್ ನೀರೇ ಯೂಸ್ ಮಾಡ್ಬೇಕು ನಾವು.
ಅಣ್ಣ, ಇಲ್ಲಿ ಯಾವ ಹೊಳಿ ಅಣ್ಣ ಬರೋದು?
ಇದು ತುಂಗಭದ್ರ.
ತುಂಗಭದ್ರ.
ಹಾಂ,
ಅಣ್ಣ, ನೀವು ಯಾವ್ದಾರ ಅಧಿಕಾರಿಗಳಿಗೆ ಹೇಳಿ ಏನಾರ ಡ್ಯಾಮ್, ಚೆಕ್ ಡ್ಯಾಮ್ ಥರ ಏನಾರ ಮಾಡ್ತಾರೆ?
ಹೇಳಿದಿರಿ, ಭಾಳ ದಿನದಿಂದ ಭಾಳ ವರ್ಷದಿಂದ ಮಾಡಿಸ್ತೀವಿ ಮಾಡಿಸ್ತೀವಿ ಅಂತಾರೆ ಅವರು.
ಹಾಂ
ಈಗ ಈ ಸರಿ ಎಮ್ ಎಲ್ ಎ ಚೇಂಜ್ ಆಗಿದ್ದಾರೆ, ನೋಡ್ಬೇಕು ಈ ಸರಿ ಅವ್ರು ಏನಾರು ಮಾಡ್ತಾರೆ.
ಹಾಂ ನೀವೇನಾರು ಕೇಳಿದಿರಣ್ಣ ಏನು?
ಕೇಳಿದ್ವಿ, ಭಾಳ ಸರಿ ಕೇಳಿದ್ವಿ, ಪ್ರತಿ ವರ್ಷವೂ ಕೇಳಿದ್ವಿ.
ಹಾಂ
ಅವರು ಮಾಡ್ಸೋಣಪ್ಪ ಮಾಡ್ಸೋಣಪ್ಪ ಅಂತಾರೆ, ಏನೂ ಇನ್ನೂ ಅವಕಾಶ ಇಲ್ಲ.
ಚೆಕ್ ಡ್ಯಾಮ್ ಮಾಡಿದ್ರೆ ಅಣ್ಣ ನಿಮ್ಗೆ ಏನಾರು ಉಪಯೋಗ ಆಗುತ್ತಾ?
ಹಾಂ, ಉಪಯೋಗ ಆಗುತ್ತೆ, ಚೆನ್ನಾಗಾಗುತ್ತೆ.
ಹಾಂ
ಬೋರು ಕೊರೆಯೋದು ನಿಂದಿರ್ತಾರೆ ಜನ, ಇಲ್ಲಾಂದರೆ ನೀರಿಲ್ಲ ಅನ್ನೋದು ಬೋರ್ ಕೊರ್ಸೋದು, ನೀರಿಲ್ಲ ಅನ್ನೋದು ಬೋರ್ ಕೊರ್ಸೋದು. ಸಿಕ್ಕಾಪಟ್ಟೆ ಈ ಸಲ ಏನಿಲ್ಲ ಅಂದ್ರೆ ಒಂದು ಐವತ್ತು ನೂರು ಬೋರ್ ಕೊರ್ಸಿದ್ದಾರೆ. ನೀರಿಲ್ಲ, ಬಳಿ ಮಳೆ ಇಲ್ಲ ತಂದೇಳಿ. ಮಳೆ ಬಂತು ಹಂಗೆ ಹೋಗ್ಬಿಡ್ತು ಮಳೆ ಇಲ್ದಕ್ಕೆ.